ಇದೇ ವಾರ್ಡಿನ ಜನ ನನಗೆ ಅಧಿಕಾರ ಕೊಟ್ಟಿದ್ದು. ನಾನು ಇದೇ ವಾರ್ಡಿನ ಜನರಿಗೆ ಆ, ನಾನು ಸ- ಮನೆ ಮನೆ ಬಾಗಿಲಿಗೆ ನಾನು ಸೇವೆ ಸಲ್ಲಿಸಬೇಕಂತ ಒಂದು ಮನೋಭಾವನೆ ಯಾವತ್ತು ಮನಸ್ಸಿನಾಗಿದೆ.
ಮನೆ ಹತ್ರ ನಮ್ಮ ಕೌನ್ಸ್ಲರು ತೊಗೊಂಡು ಬಂದು ಕೊಟ್ಟಿದ್ದಾರೆ. ನಾವು ಮಾಡಬೇಕಂದ್ರೆ ಭಾಳ ಕಷ್ಟ ಆಗ್ತಿತ್ತು. ನಮಗೆ ಸಹಾಯ ಮಾಡಿದ್ದಾರೆ. ದೇವ್ರು ಒಳ್ಳೇದು ಮಾಡಲಿ ನಮ್ಮ ಕೌನ್ಸ್ಲರ್ಗೆ, ಮತ್ತು ದೇವ್ರು ಬಂದಾಗ ಮಾಡಲಿ, ಬಂದರೆ ಮತ್ತೆ ಎಲೆಕ್ಷನ್ನಲ್ಲಿ ಗೆಲ್ಲಿ.
ಗೆಲ್ಲಿ ಸರ್.
ನಾವು ದೇವ್ರ ಮೇಲೆ ಕೈ ಎತ್ತಿ ಹೇಳ್ತೀವಿ.
ನಾವು ಯಾವ ಕೌನ್ಸ್ಲರ್ಗೂ ಹೋಗಲ್ಲ, ಇದೇ ಕೌನ್ಸ್ಲರ್ಗೆ.
ಬೇಕಾದ್ರೆ ಅವ್ರದ್ದು ಏನೋ ತಿಳ್ಕೊಳ್ಳಿ, ನಮ್ಮ ಮನಸ್ಸಲ್ಲಿ ಏನಾಯ್ತೋ ಅದೇ.
ಸ್ಥಾನ ಇದು ನಾವು ಬೇರೆ.
ಅವ್ರು ಬಂದಿದ್ದಾರೆ ಅಂತ ನಾವು ಹೇಳೋದೇನಿಲ್ಲ. ದೇವ್ರು ನೋಡ್ಬೇಕು, ದೇವ್ರ ಮೆಚ್ಚಬೇಕು.
ಪೇಪರ್ ಕೊಟ್ಟವ್ರೆ. ಆ, ಇದು ನ- ನಾವು ಭಾಳ ಕಷ್ಟ ಮಾಡಬೇಕಾಯಿತು. ಇವ್ರು ತೊಗೊಂಡು ಬಂದು ಮನೆ ಮುಂದೆ ಕೊಟ್ಟವ್ರೆ ಅಂದರೆ ನಮ್ಗೂ ಜಾಸ್ತಿ ಖುಷಿ ಆಯಿತು. ಏನು ಇದಿಲ್ಲ, ನಮಗೆ ಭಾಳ ಖುಷಿ. ಇನ್ನೂ ದೇವರು ಇನ್ನೂ ಕಾಮಯಾಬ್ ಮಾಡಲಿ ಅವ್ರಿಗೆ.
ಈ ಖಾತಾ ತರೋಕ್ಕೆ ಆರು ತಿಂಗಳು ಆಗಬೇಕಾಗಿತ್ತು. ನಮ್ಮ ಮನೆಗೆ ಮನೆಗೆ ತಂದು ಕೊಟ್ಟವ್ರೆ ಅಬ್ದುಲ್ಲಾ ಅವರು. ಅಬ್ದುಲ್ಲಕ್ಕ ಅವರು ಮುಂದೆ ಇನ್ನೂ ಮಟ್ಟಕ್ಕೆ ಬೆಳೀಲಿ.
ಅಬ್ದುಲ್ಲಾ ಖಾನ್ ಅವರು ಕೌನ್ಸಿಲರು ಈ ಖಾತಾ ಕೊಡ್ತಾಯಿದಾರೆ ನಮಗೆ. ನಮ್ಮದು ಇಸ್ಮಾಯಿಲ್ ಖಾನ್ ಅಂತ ಹೆಸರು. ಇಷ್ಟು ದಿವಸ ಆಗಿರಲಿಲ್ಲ, ಇವತ್ತು ಆಗೈತೆ, ಇವತ್ತು ಕೊಡ್ತಾ ಇದ್ದಾರೆ. ಅವ್ರ ಧನ್ಯವಾದ. ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ರೋಡು, ಚರಂಡಿ ಎಲ್ಲ, ಸಿ ಸಿ ಚರಂಡಿ, ಸಿ ಸಿ ರೋಡ್ ಎಲ್ಲ ಮಾಡ್ತಾಯಿದ್ದಾರೆ. ಮನೆ ಮನೆ ಗಂಗೆದು ಮಾಡಿಸ್ಕೊಟ್ಟವ್ರೆ. ಪರವಾಗಿಲ್ಲ, ಇದ್ದಿದ್ರಾಗ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ಓಡಾಡಬೇಕಾಗಿತ್ತು, ಈ ಖಾತಾ ಮಾಡ್ಸೋಕ್ಕೆ ಮಾಡಿಸ್ಕೊಟ್ಟ್ಯಾರ. ಮನೆ ಬಾಗಿಲು ಬಂದು ಕೊಟ್ಟ್ಯಾರ. Thanks.
ನಾನು ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ವಿಶೇಷವಾಗಿ ಗಣರಾಜ್ಯೋತ್ಸವ ದಿವಸದೇ ಏನು ನಾನು ಈ ಕಾರ್ಯಕ್ರಮ ಇಟ್ಕೋಬೇಕಂತ ಇದ್ದೆ. ಸುಮಾರು ನೂರ ಎಪ್ಪತ್ತು ಆ, ಈ ಖಾತೆಗಳು ಮಾಡಿದ್ದೀನಿ. ಏನಂದರೆ, ಇದ್ರ ಮುಂಚೆ ನಮ್ಮ area, slum area, ward number ಹತ್ತೊಂಬತ್ತು ಬೇಗಂ ಮೊಹಲ್ಲ ಭಾಳ ಒಂದು ಸ್ವಲ್ಪ ನೆಗ್ಲಿಜೆನ್ಸ್ ಮಾಡ್ತಾಯಿದ್ರು ಜನ. ಸ್ಲಮ್ಮು ಏನು ಅಭಿವೃದ್ಧಿ ಇಲ್ಲ, ಏನಿಲ್ಲ ಅಂತ. ನಾನು ನಮ್ಮ ಅಮ್ಮ ಅಪ್ಪ ಅಮ್ಮವ್ರ ಕಾಲದಿಂದ, ನಮ್ಮ ಅಪ್ಪವ್ರ ಕಾಲದಿಂದ ಈ ವಾರ್ಡ್ ನಮ್ಮ ಇದಕ್ಕೆ ಬಂದು ಸೇವೆ ಮಾಡ್ತಾಯಿದ್ದೀವಿ. ಅದು ಈಗ ಎಲ್ಲ ಬೀದಿಗಳಲ್ಲಿ ನಾವು ಆ, ಇದು ಸಿ ಸಿ ರೋಡು, ಆ, ಚರಂಡಿಗಳು, ನೀರಿನ ವ್ಯವಸ್ಥೆ ಎಲ್ಲ ನಾನು ವಾರ್ಡಿಗೆ ಮಾಡಿದ್ದೀನಿ. ಈಗ ಒಂದು ಸಮಸ್ಯೆ ಏನಿತ್ತು ಅಂದರೆ, ಈ ಖಾತೆದು ಒಂದು ಸಮಸ್ಯೆ ಇತ್ತು. ನಾವು ಈ ಪ್ರೋಸೆಸ್ ಸುಮಾರು ಆರು ತಿಂಗಳಿಂದ ನಾವು ಕಂಟಿನ್ಯೂಸ್ ಕಂಟಿನ್ಯೂಸ್ ಆಗಿ ಓಡಾಡೋದು, ನಗರಸಭೆಗೆ ಡಾಕ್ಯುಮೆಂಟ್ ಸಲ್ಲಿಸೋದು, ಆ, ಅದಕ್ಕೆಲ್ಲ ಪ- ಏನೇನು ಬೇಕು, ಕಂದಾಯಗಳು ಕಟ್ಟೋದು, ಎಲ್ಲ ಟೇಬಲ್ ಎಲ್ಲ ಪ್ರತಿಯೊಂದು ಟೇಬಲ್ ಚೇಂಜಸ್ ಆಗಿ ಒಂದು ಒಬ್ಬನಿಗೆ ನೇಮಿಸಿ ಇದು ಈ ಖಾತೆಗಳು ಪ್ರಾರಂಭ ಮಾಡಿದೆ. ಆ, ಸುಮಾರು ಆರು ತಿಂಗಳಿಂದ ಕಂಟಿನ್ಯೂಸ್ ಆಗಿ ನಡೀತಾ ಇದೆ. ಇ- ಇಲ್ಲಿವರೆಗೂ ನಾನು ಸುಮಾರು ನೂರ ಎಪ್ಪತ್ತು ಈ ಖಾತೆಗಳು ಮನೆ ಮನೆ ಕೊಟ್ಟಿದ್ದೀನಿ. ಇನ್ನೂ ಕೆಲವು ಇದ್ದಾವೆ. ಈ ಮುಂದಿನ ದಿನಗಳಲ್ಲಿ ಸ್ಲಮ್ ಮುಖಾಂತರನೂ ಅದು ಈ ಖಾತೆಗಳು ಕೊಡಿಸ್ತಾ ಇದ್ದೀನಿ. ಇವತ್ತು ನಾನು ನನ್ನ ಏರಿಯಾಗೆ ಬಂದು ಮನೆ ಮನೆಗೆ ಹಂಚಿ, ಆ, ಹಕೀಮ್ ಸಾಬ್ರದು, ಮೊನ್ನೆ ಮ ಇವ್ರದ್ದು, ಇಸ್ಮಾಯಿಲ್ ಸಾಬ್ರದು, ಕಾಸಿಂ ಸಾಹೇಬ್ರದು, ಪ್ರತಿಯೊಂದು ಹಿಂಗೆ ನೋಡೋ ತನಕ ಹಂಚ್ಕೊಂಡು ಹೋಗ್ತಾ ಇದ್ದೀನಿ.
ಎಲ್ಲ.
ಯ- ಆ, ಈ ಇದು ಈ ರೀತಿ ನಂದು ಆ, ಇದಿದೆ.
ಕೌನ್ಸ್ಲರ್ ಮಾಡಬೇಕು.
ಭಾಳ ಈ ವಾರ್ಡಿಗೆ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಯಾವತ್ತೂ ಇದ್ದೇ ಇದೆ. ನಾನು ಮುಂದೆನೂ ಸಹ ಅದೇ ರೀತಿ ನಾನು ಮುಂದುವರಿಸ್ತೀನಿ. ಇದೇ ವಾರ್ಡಿನ ಜನ ನನಗೆ ಅಧಿಕಾರ ಕೊಟ್ಟಿದ್ದು. ನಾನು ಇದೇ ವಾರ್ಡಿನ ಜನರಿಗೆ ಆ, ನಾನು ಸ- ಮನೆ ಮನೆ ಬಾಗಿಲಿಗೆ ನಾನು ಸೇವೆ ಸಲ್ಲಿಸ್ಬೇಕಂತ ಒಂದು ಮನೋಭಾವನೆ ಯಾವತ್ತು ಮನಸ್ಸಿನಾಗಿದೆ. ಹಾಗಾಗಿ ಇವತ್ತು ವಿಶೇಷವಾಗಿ ಗಣರಾಜ್ಯೋತ್ಸವ ಆ, ದಿವಸನೇ ಎಲ್ಲರ ಜೊತೆ ಪ್ರೀತಿ, ವಿಶ್ವಾಸ ಹಂಚನ ನಾವು ಇದು ಮಾಡೋಣ ಅಂತ ಭಾವನೆಯಿಂದ ಇವತ್ತು ಬೀದಿ ಬೀದಿಗಿಳಿದು ಮನೆ ಮನೆಗೆ ಈ ಖಾತಾ ಕೊಡ್ತಾ ಇದ್ದೀನಿ. ಅವ್ರದ್ದು ದುವಾ ಯಾವತ್ತು ನನ್ನ ಜೊತೆ ಇದೆ. ಇದೇ ರೀತಿ ನಾನು ಸೇವೆಯನ್ನು ಮುಂದುವರಿಸ್ತೀನಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಾನೊಂದು ಮಾತು ಹೇಳ್ತೀನಿ ಕೇಳಿ. ದೇಹದಲ್ಲಿ ಸಕ್ಕರೆ ಹತೋಟಿಗೆ ಬರ್ತಿಲ್ಲ ಅಂತ ಸುಮ್ಮನೆ ಯಾಕ್ರಿ ಟೆನ್ಷನ್ ಮಾಡ್ಕೋತೀರಾ? ಈಗಲೇ ಮನಸ್ಸಿಂದ ಅದನ್ನು ತೆಗೆದು ಬಿಸಾಕಿ. ಮೂರು ತಿಂಗಳ ಕಾಲ ನಿರಂತರವಾಗಿ ಜೀನಿ ಶುಗರ್ ಆಮ್ಲನ ಉಪಯೋಗಿಸಿ ನೆಮ್ಮದಿಯಾಗಿ ಇರ್ತೀರಾ. ಡಿಸ್ಪ್ಲೇ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ. ಜೀನಿ ಇದ್ದಲ್ಲಿ ಜೀವನ ನಿರಾಳ.